ವೀಕ್ಷಕ ದೇವರುಗಳಿಗೆ ಮತ್ತೊಂದು ವಿಡಿಯೋಗೆ ಸ್ವಾಗತ. ಈ ವಿಡಿಯೋ ಶ್ರೀ ರೇಣುಕ ಎಲ್ಲಮ್ಮ ಕರಗೋತ್ಸವದ ಮುಂದುವರೆದ ದೃಶ್ಯಾವಳಿಗಳು. ಬನ್ನಿ ನೋಡೋಣ. ನೋಡಿ, ಶುಲ್ಕಮ್ಮ ದೇವರ ಪೂಜೆ ಮುಗಿಸಿ ಮತ್ತೊಂದು ದೇವಾಲಯದತ್ತ ಕರಗ ಮುನ್ನಡೆದಿದೆ. ಆ ದೇವಾಲಯ ಮಹಾದೇವಮ್ಮ ದೇವಾಲಯ. ಆ ದೇವಾಲಯಕ್ಕೆ ಕರಗ ಮುನ್ನಡೆಯುತ್ತಿದೆ ಪೂಜೆಗಾಗಿ. ನೋಡಿ, ಪೂಜೆ ಮೆರವಣಿಗೆ ಹೋಗ್ತಾ ಇದೆ. ಕರಗ ಮೆರವಣಿಗೆ ಹೋಗಿದೆ ನೋಡಿ. ಅದೇ ದೇವಾಲಯ ಮಹಾದೇವಮ್ಮ ದೇವಾಲಯ. ಅದು ಗ್ರಾಮದಲ್ಲಿ ಇರುವ ಕರಗ ಮೆರವಣಿಗೆ ಸಾಗುವ ಮಾರ್ಗದಲ್ಲಿ ಯಾವ ದೇವಾಲಯಗಳು ಸಿಗುತ್ತೆ ಆ ದೇವಾಲಯಗಳಿಗೆಲ್ಲ ಪೂಜೆಗೆ ಹೋಗುತ್ತೆ ಕರಗ ಪೂಜೆ, ಬಸಪ್ಪ ಎಲ್ಲ. ನೋಡಿ, ಇಲ್ಲಿ ಅಲ್ಲಿ ಮುಗಿಸಿ ಬಂದು ಮಹಾದೇವ ದೇವಾಲಯದಲ್ಲಿ ಪಂಜಿನ ಸೇವೆ ಮಾಡ್ತಾ ಇದ್ದಾರೆ. ಪೂಜೆ ಪ್ರಾರಂಭ ಆಗಿದೆ. ಈ ಪಂಜಿನ ಸೇವೆ ಮುಗಿದಿದೆ. ಈಗ ನೋಡಿ, ಮಹಾದೇವಮ್ಮನವರು ಮಹಾದೇವಮ್ಮನವರ ಅರ್ಚಕರು ಈಗ ಚಿಕ್ಕಮ್ಮ ಚಿಕ್ಕಮ್ಮನವರ ಭಕ್ತಾದಿಗಳಿಂದ ಭಕ್ತರಿಂದ ಕತ್ತಿ ಸೇವೆ ನಡೀತಾ ಇದೆ. ಕತ್ತಿ ಸೇವೆ ಮುಗಿದ ನಂತರ ತಲೆಯಿಂದ ಕಾಯನ್ನು ಚಚ್ಚಿ ಎರಡೋಳು ಮಾಡ್ತಾರೆ. ನೋಡಿ, ಹೊಡೆದಿದ್ದಾರೆ. ಚಿಕ್ಕಮ್ಮನ ಭಕ್ತರು ಈ ರೀತಿಯಾಗಿ ಸಂಪ್ರದಾಯವನ್ನು ರೂಢಿಸ್ಕೊಂಡಿದ್ದಾರೆ. ಪೂಜೆ ಮುಗಿಸಿ ಹೊರಟಿದೆ. ಊರಿನ ಹೆಬ್ಬಾಗಿಲನ್ನು ಬಿಟ್ಟು ಊರ ಮುಂದೆ ಎಲ್ಲ ಪೂಜೆ ಮೆರವಣಿಗೆ ಬಂದಿದೆ. ನೋಡಿ, ತಮಟೆ ಡೊಳ್ಳು ನಗರಿಗಳು ಬಡಿತ ಜೋರಾಗಿದೆ.
ಈಗ ಊರಿನ ಮುಂದೆ ಇರುವಂತಹ ವಿನಾಯಕ ದೇವರು ವಿಘ್ನೇಶ್ವರನಿಗೆ ಪೂಜೆ ಪ್ರಾರಂಭಗೊಂಡು ಕತ್ತಿ ಸೇವೆ ನಡೀತಾ ಇದೆ. ಚಿಕ್ಕಮ್ಮನವರ ಭಕ್ತರಿಂದ ಎಲ್ಲ ದೇವಾಲಯಗಳಲ್ಲೂ ಕೂಡ ಕತ್ತಿ ಸೇವೆ, ಪಂಜಿನ ಸೇವೆ ನಡೆದು ಪೂಜೆ ನಡೆದು ಕರಗ ಸಾಗುತ್ತದೆ. ಚಿಕ್ಕಮ್ಮನವರ ಭಕ್ತರುಗಳು ಕಾಯಿಯನ್ನು ತಲೆಯಿಂದ ಒಡೆದು ಹೋಳಲ ಹೋಳಾಗಿ ಮಾಡ್ತಾರೆ. ಯಾವುದೇ ರೀತಿ ಕಾಯಿ ಒಡೆದಿರುವುದಿಲ್ಲ. ಉಂಡೆ ಕಾಯನ್ನು ಒಡೆದು ಚೂರನ್ನಾಗಿ ಮಾಡ್ತಾರೆ. ನೋಡಿ, ಭಕ್ತರೆಲ್ಲ ಕಾದು ನಿಂತಿದ್ದಾರೆ. ಕತ್ತಿ ಸೇವೆಯನ್ನು ನೋಡಿ, ಕಾಯಿ ಯಾವ ರೀತಿ ಹೊಡಿತಿದ್ದಾರೆ, ಹೊಡೆದು ಚೂರು ಮಾಡಿದ್ದಾರೆ. ಪೂಜೆ ಮುಗಿಸಿ ಈಗ ಮುಂದೆ ಸಾಗ್ತಾ ಇದೆ. ಗ್ರಾಮದ ನಟ್ಟ ನಡುವೆ ಇರುವ ಎಲ್ಲಮ್ಮ ವರದರಾಯ ಸ್ವಾಮಿ ರಸ್ತೆಯ ಅಲ್ಲಿ ಸಾಗಲು ಕರಗ ಬಂದಿದೆ ಊರ ಮುಂದೆ. ನೋಡಿ, ಇಲ್ಲಿ ಭಕ್ತರೆಲ್ಲ ಪೂಜೆಗಾಗಿ ಕಾದು ನಿಂತಿದ್ದಾರೆ. ನೋಡಿ, ಇಲ್ಲೊಬ್ಬರು ಭಕ್ತರು ತಂಬಿಟ್ಟಿನ ಆರತಿ ಹಿಡಿದು ಬಂದಿದ್ದಾರೆ. ಸುಂದರವಾಗಿ ಆರತಿ ತಂಬಿಟ್ಟನ್ನು ಸಿದ್ಧಪಡಿಸಿ ತಗೊಂಡು ಬಂದಿದ್ದಾರೆ. ನೋಡಿ, ಇಲ್ಲಿ ಗೊಂಬೆ ಕುಣಿತಗಳು ಪ್ರಾರಂಭ ಆಗಿದೆ. ಎಷ್ಟು ಮನಮೋಹಕವಾಗಿದೆ. ಹುಂಜದ ಕುಣಿತ, ಯಕ್ಷಗಾನದ ಕುಣಿತ, ಆಂಜನೇಯನ ಕುಣಿತ ಎಲ್ಲ ಅದ್ಭುತವಾಗಿ ಸಾಂಗವಾಗಿ ನಡೀತಾ ಇದೆ. ತಮಟೆ ಸದ್ದಿಗೆ ಹೆಜ್ಜೆಗಳನ್ನು ಹಾಕಿ ನರ್ತನವನ್ನು ಮಾಡ್ತಿದ್ದಾರೆ.
ಇನ್ನು ಊರ ಮುಂದೆ ಕೆಲವು ಪೂಜೆಗಳಿರ್ತವೆ, ಪೂಜೆಗಳನ್ನ ನೆರವೇರಿಸ್ತಾ ಇದ್ದಾರೆ. ಆದ ನಂತರ ಪೂಜೆ ಕುಣಿತ ಪ್ರಾರಂಭವಾಗಿದೆ. ಬನ್ನಿ ನೋಡೋಣ. ನೋಡಿ, ತಮಟೆ ಸದ್ದಿಗೆ ಯಾವ ರೀತಿ ಹೆಜ್ಜೆಗಳನ್ನು ಹಾಕ್ತಾ ನರ್ತನ ಮಾಡ್ತಿದ್ದಾರೆ ಪೂಜೆಯನ್ನು ಹೊತ್ತು ಪೂಜಾ ಕುಣಿತದವರು. ನೋಡಿ, ಅದ್ಭುತವಾಗಿದೆ ಪೂಜೆ ಕುಣಿತ. ನೋಡ್ತಾ ಇದ್ರೆ ಎಷ್ಟು ನೋಡಬೇಕು ಮತ್ತಷ್ಟು ನೋಡಬೇಕು ಅನಿಸ್ತದೆ, ಆ ರೀತಿ ಇರ್ತದೆ ಪೂಜೆ ಕುಣಿತ. ಈ ಪೂಜೆ ಕುಣಿತ ವಿವಿಧ ರೀತಿಯ ಭಂಗಿಗಳಲ್ಲಿ ಕುಣಿತ ಇರ್ತದೆ. ಆದರೆ ಈ ಕರಗೋತ್ಸವದಲ್ಲಿ ತುಂಬ ಲೇಟ್ ಆಗ್ತದೆ ಅಂತ ಹೇಳ್ಬಿಟ್ಟು ಸುಲಭವಾದ ಕುಣಿತವನ್ನು ಮಾಡ್ತಾ ಕರಗ ಊರು ಸುತ್ತ ಸಾಗ್ತದೆ. ಏಕೆಂದರೆ ಈಗಾಗಲೇ ಒಂದು ಕಿಲೋಮೀಟ್ರಷ್ಟು ಸಾಗಿ ಬಂದಿದೆ ಕರಗ ಕಾಡಿಂದ ಹೊಂಬಾಳೆ ಮಾಡಿ. ಇಲ್ಲಿಂದ ಮತ್ತೆ ಒಂದು ಊರು ಸುತ್ತ ಬರಬೇಕು ಅಂದರೆ ಒಂದು ಕಿಲೋಮೀಟ್ರಷ್ಟು ಆಗುತ್ತೆ. ಆದ್ದರಿಂದ ಕಾಲಾವಕಾಶ ಕಮ್ಮಿ ಇರೋದ್ರಿಂದ ಈ ರೀತಿ ಪೂಜೆ ಕುಣಿತಗಳು ಯಾವುದೇ ವಿಧ ವಿಧ ಭಂಗಿಗಳಿಲ್ಲದೆ, ಭಂಗಿಗಳಿನ ಪೂಜೆ ಕುಣಿತ ಇಲ್ಲದೆ ಹಾಗೆ ಒತ್ತು ಕುಣಿತ ಮಾಡುವಂತಹ ಪ್ರದರ್ಶನ ಮಾಡ್ತಾ ಈ ಕರಗ ಮುಂದೆ ಮುಂದೆ ಸಾಗಿ ಊರು ಸುತ್ತ ಬರ್ತದೆ. ಬರುವಂಥ ರಸ್ತೆಗಳಲ್ಲಿ ಸಿಗುವಂಥ ದೇವಸ್ಥಾನಗಳಿಗೂ ಕೂಡ ಭಜನೆ ಸೇವೆ, ಕತ್ತಿ ಸೇವೆ, ಪೂಜೆ ಸೇವೆಯನ್ನು ಮಾಡುತ್ತಾ ಸಾಗುತ್ತಾ ಬರ್ತದೆ. ನೋಡಿ, ಡೊಳ್ಳು, ನಗಾರಿ, ತಮಟೆ ಸಹಿತ ಆಂಜನೇಯವರು ವೇಷಧಾರಿ ನರ್ತನವನ್ನು ಶುರು ಮಾಡಿದ್ದಾರೆ. ತಮಟೆ ಸದ್ದಿಗೆ ಹೆಜ್ಜೆಗಳನ್ನ ಹಾಕ್ತಾ ಯಾವ ರೀತಿ ನರ್ತನವನ್ನು ಮಾಡ್ತಿದ್ದಾರೆ. ಅದು ತುಂಬ ಅವರು ಹಾಕಿರ್ತಕ್ಕಂಥ ವೇಷ ಕೂಡ ತುಂಬಾ ತೂಕವಿರ್ತದೆ. ಆ ತೂಕವನ್ನು ಒತ್ತಿ ನರ್ತನವನ್ನು ಮಾಡ್ತಾ ಇದ್ದಾರೆ. ಅವ್ರಿಗೊಂದು ಕೂಡ ಸೆಲ್ಯೂಟ್ ಮಾಡೋಣ. ನರ್ತನ ಎಷ್ಟು ಸುಂದರವಾಗಿದೆ ನೋಡಿ. ಜೈ ಆಂಜನೇಯ, ಜೈ ಸೀತಾರಾಮ ಆಂಜನೇಯ.
ಅವರು ಕೂಡ ಸುಮಾರು ಆರರಿಂದ ಹನ್ನೆರಡು ಗಂಟೆವರೆಗೂ ಕೂಡ ವೇಷವನ್ನು ಹೊತ್ತು ನರ್ತನ ಮಾಡ್ತಾ ಸಾಗುವ ಬೇಕಾಗ್ತದೆ. ನೋಡಿ, ಮತ್ತೆ ಪೂಜೆ ಕುಣಿತ ಪ್ರಾರಂಭವಾಗಿದೆ. ಯಾವ ರೀತಿ ಪೂಜೆಯನ್ನು ಹೊತ್ತು ಕೈಲಿ ಹಿಡಿದೇನೆ ಸುತ್ತನ್ನು ಹಾಕ್ತಾ ಇದ್ದಾರೆ ನೋಡಿ. ಬಹಳ ಅದ್ಧೂರಿಯಾಗಿ ಕರಗ ಮಹೋತ್ಸವ ನಡೀತಾ ಇದೆ. ಇನ್ನೊಂದು ವಿಶೇಷ ಸೂಚನೆ ಏನಪ್ಪ ಅಂದರೆ, ಈ ಗ್ರಾಮದಲ್ಲಿ ಶ್ರೀ ರೇಣುಕ ಎಲ್ಲಮ್ಮ ದೇವಾಲಯದಲ್ಲಿ ಪ್ರತಿ ಹುಣ್ಣಿಮೆಗಳಲ್ಲಿ ಮತ್ತು ಭೀಮನ ಅಮಾವಾಸ್ಯೆಯಲ್ಲಿ ಹೋಮಗಳು ನಡೀತವೆ. ಆ ಹೋಮದಲ್ಲಿ ಯಾರು ಬೇಕಾದರೂ ಉಚಿತವಾಗಿ ಪಾಲ್ಗೊಳ್ಬೋದು. ದಂಪತಿಗಳು ಕುಟುಂಬ ಸಮೇತ ಉಚಿತವಾಗಿ ಪಾಲ್ಗೊಳ್ಬೋದು. ಬಂದಂಥ ಭಕ್ತಾದಿಗಳಿಗೆಲ್ಲ ಅನ್ನದಾಸೋಹ ಇರ್ತದೆ. ಯಾರು ಬೇಕಾದರೂ ಬಂದು ಪಾಲ್ಗೊಳ್ಬೋದು. ತಾಯಿಯ ಕೃಪೆಗೆ ಪಾತ್ರರಾಗ್ಬೋದು. ತಮ್ಮ ಕಷ್ಟ ನಷ್ಟಗಳನ್ನ ನಿವಾರಣೆ ಮಾಡಿಸ್ಕೊಳ್ಬೋದು. ಇದು ನಮ್ಮ ಧರ್ಮ ಸಂಪ್ರದಾಯ ಪ್ರಕಾರ ನಂಬಿಕೆಗೆ ಪಾತ್ರವಾದದ್ದು. ಯಾರಿಗೆ ನಂಬಿಕೆ ಇರ್ತದೆ ಅವ್ರು ಖಂಡಿತವಾಗಿಯೂ ಇಲ್ಲಿ ಬಂದು ಸೇವೆ ಮಾಡಿ ಕಷ್ಟಗಳನ್ನ ನಿವಾರಣೆ ಮಾಡಿಸ್ಕೋಬಹುದು. ಅದೇ ರೀತಿ ಪಕ್ಕದಲ್ಲೇ ಶ್ರೀ ಕಂಚಿರಾಜ ವರದರಾಜ ಸ್ವಾಮಿ ದೇವಾಲಯ ಕೂಡ ಇದೆ. ಆ ದೇವಾಲಯದಲ್ಲಿ ವರದರಾಜ ಸ್ವಾಮಿ ಬಸಪ್ಪನವರು ಕೂಡ ಇದ್ದಾರೆ. ಅವರು ಕೂಡ ಅಲ್ಲಿ ಪ್ರತಿ ಹುಣ್ಣಿಮೆಗಳಲ್ಲಿ, ಹಬ್ಬ ಹುಣ್ಣಿಮೆಗಳಲ್ಲಿ ಬಸಪ್ಪನವರು ಅಮ್ಮನ ದೇವಾಲಯಕ್ಕೆ ಆಗಮಿಸಿ ಬರುವಂಥ ಭಕ್ತರಿಗೆಲ್ಲ ಆಶೀರ್ವಾದ ಮಾಡ್ತಾರೆ, ಪಾದ ನೀಡಿ ಆಶೀರ್ವಾದ ಮಾಡ್ತಾರೆ. ಯಾರು ಬೇಕಾದರೂ ಬಂದು ಪಾದ ಕೇಳಿ ತಮ್ಮ ಹರಕೆಗಳನ್ನ ಹೊತ್ತು ಕಷ್ಟಗಳನ್ನ ನಿವಾರಣೆ ಮಾಡಿಸ್ಕೊಳ್ಬೋದು. ನಂಬಿಕೆ ಇರುವಂಥವ್ರಿಗೆ, ಧರ್ಮದ ಮೇಲೆ ನಂಬಿಕೆ ಇರುವಂಥವ್ರಿಗೆ ಈ ವಿಚಾರ ಹೇಳ್ತಾ ಇದ್ದೀನಿ. ಕೆಲವ್ರಿಗೆ ನಂಬಿಕೆ ಇರ್ತದೆ, ಕೆಲವ್ರಿಗೆ ನಂಬಿಕೆ ಇರಲ್ಲ. ನಂಬಿಕೆ ಇಲ್ಲ ಅನ್ನೋರಿಗೆ ಏನು ಮಾಡೋಕ್ಕಾಗಲ್ಲ. ನಂಬಿಕೆ ಇರೋರಿಗೆ ಹೇಳ್ತಾ ಇದ್ದೀನಿ.
ಇಲ್ಲಿ ಜೋಗತಿ ಅಮ್ಮನವರು ಅಮ್ಮನ ನಾಮಾವಳಿಯನ್ನು ಜಪಿಸಿ ಘೋಷಣೆಯನ್ನು ಕೂಗ್ತಾ ಇದ್ದಾರೆ. ಇವರು ಕೂಡ ಅಮ್ಮನವರ ಸೇವೆಗಾಗಿ ತಮ್ಮ ಜೀವನವನ್ನೆಲ್ಲ ಮುಡುಪಾಗಿ ಇಟ್ಟು ಈ ರೀತಿ ಅಮ್ಮನನ್ನು ಮೆರೆಸ್ತಾರೆ. ಅವ್ರಿಗೂ ಕೂಡ ಒಂದು ಸೆಲ್ಯೂಟು. ನೋಡಿ, ಈಗ ಘೋಷಣೆ ಮುಗಿದ ನಂತರ ಅವ್ರದ್ದು ಕೂಡ ನರ್ತನ ಸ್ಟಾರ್ಟ್ ಆಗಿದೆ, ಶುರು ಮಾಡಿದ್ದಾರೆ. ಅಮ್ಮನವರ ಬುಟ್ಟಿಯನ್ನು ಹೊತ್ತು ಯಾವ ರೀತಿ ವರ್ಣರಂಜಿತವಾಗಿ ತಮಟೆಯ ಸದ್ದಿಗೆ, ನರ ನಗಾರಿ ಸದ್ದಿಗೆ ನರ್ತನವನ್ನು ಮಾಡ್ತಾ ಇದ್ದಾರೆ ನೋಡಿ. ಬಹಳ ಅದ್ಭುತವಾಗಿ ನರ್ತನವನ್ನು ಮಾಡ್ತಿದ್ದಾರೆ. ಮತ್ತು ಈ ವಿಡಿಯೋ ನೋಡ್ತಾ ಇರುವ ಎಲ್ಲ ವೀಕ್ಷಕರಲ್ಲಿ ವಿನಂತಿ, ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ, ಇಷ್ಟ ಆದರೆ ಕಮೆಂಟ್ ಮಾಡಿ, ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಮತ್ತೊಬ್ಬರು ಭಕ್ತರು, ಅಮ್ಮನವರ ಭಕ್ತರು ನರ್ತನವನ್ನು ಪ್ರಾರಂಭ ಮಾಡಿದ್ದಾರೆ. ಈ ತಾಯಿಗೆ ಮಂಗಳಮುಖಿಯರ ನರ್ತನ ತುಂಬ ಇಷ್ಟವಾಗಿರ್ತದೆ. ಮಂಗಳಮುಖಿಯಿಂದ ನರ್ತನ ಶುರುವಾಗಿದೆ ನೋಡಿ. ಎಷ್ಟು ಲೀಲಾಜಾಲವಾಗಿ ನರ್ತನವನ್ನು ತಮಟೆ ಸದ್ದಿಗೆ ಮಾಡ್ತಾ ಇದ್ದಾರೆ.
ದೇಶದ ಯಾವುದೇ ಮೂಲೆಯಲ್ಲಿ ಹೋದ್ರೂ ಮಂಗಳಮುಖಿಯರು ಶ್ರೀ ರೇಣುಕ ಎಲ್ಲಮ್ಮನ ಭಕ್ತರಾಗಿ ಕಾಣಿಸಿಕೊಳ್ತಾರೆ. ಅವರು ಈ ರೀತಿ ಶುಭ ಕಾರ್ಯಗಳಲ್ಲಿ ಪಾಲ್ಗೊಂಡ್ರೆ ತುಂಬ ಶುಭ ಆಗುತ್ತೆ ಅಂತ ನಮ್ಮ ಧರ್ಮದಲ್ಲಿ ಹೇಳಲಾಗುತ್ತೆ. ನೋಡಿ ಯಾವ ರೀತಿಯಾಗಿ ತಮಟೆ ಸದ್ದಿಗೆ ಹೆಜ್ಜೆಗಳನ್ನ ಹಾಕ್ತಾ ನರ್ತನವನ್ನು ಮಾಡ್ತಿದ್ದಾರೆ. ಅವ್ರಿಗೊಂದು ಸೆಲ್ಯೂಟು. ಈ ವಿಡಿಯೋ ಮುಗೀತಾ ಇದೆ, ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋಲಿ ಸಿಗೋಣ. ಧನ್ಯವಾದಗಳು.